ಇದು ನಮ್ಮ ಸೂರ್ಯಕಾಂತಿ ಬೆಳೆ. ಇದು ಅಡ್ವಾಂಟ ಕಂಪ್ನಿದು. ತೆನೆ ಹೇಗಾಗಿದೆ ಅಂತ ನೋಡೋಣ. ಚೆನ್ನಾಗಿ ಆಗಿದೆ. ಇದು ನಾನು ನಮ್ಮ ಜಮೀನಿನಲ್ಲಿ ಎರಡು ಥರ ಸೀಡ್ಸನ್ನು ಆಯ್ಕೆ ಮಾಡಿದ್ದೀನಿ. ಒಂದು ಗಂಗಾ ಕಾವೇರಿ ಅಂತ, ಇನ್ನೊಂದು ಈ ಅಡ್ವಾಂಟ ಅಂತ ಇದೆ. ಅಡ್ವಾಂಟ ಅನ್ನೋದು ಒಂದು ಸ್ವಲ್ಪ ಎತ್ತರ ಇದೆ, ಆದರೂ ಪರವಾಗಿಲ್ಲ, ತೆನೆ ತುಂಬ ಬಲಿಷ್ಠವಾಗಿದೆ. ನೋಡೋಣ. ಇದು ನೋಡಿ, ಇದು ಗಂಗಾ ಕಾವೇರಿ ಅಂತ ಸ್ವಲ್ಪ ಎತ್ತರ ಕಮ್ಮಿ ಇದೆ, ಆದರೂ ತೆನೆ ಚೆನ್ನಾಗಿದೆ, ತೆನೆ ತುಂಬ ದೊಡ್ಡದಾಗಿದೆ ನೋಡಿ. ಇದು ಇಲ್ಲಿ ಒಂದು ಹೊಲದಲ್ಲಿ ಇದು ಎರಡು ಥರ ಇದೆ ನೋಡಿ. ಇದು ಅಡ್ವಾಂಟ ಸ್ವಲ್ಪ ಹೈಟ್ ಇದೆ, ಇದು ಗಂಗಾ ಕಾವೇರಿ, ಇದು ಗಂಗಾ ಕಾವೇರಿ. ಆದರೂ ತೆನೆ ಚೆನ್ನಾಗಿದೆ, ತೆನೆ ಏನು ತೊಂದರೆ ಇಲ್ಲ. ನಮ್ಮಲ್ಲಂತೂ ನೋಡಿ ಏನೋ ಗುಬ್ಬಿ ಕಾಟ ಅದು ಏನಿಲ್ಲ, ಎಷ್ಟು ದಿನ ಆದರೂ ನೋಡ್ತಾ ಇದ್ದೀವಿ. ಯಾವುದೇ ರೋಗ ಇಲ್ಲ, ಏನಿಲ್ಲ. ಇದಕ್ಕೆ ತಳದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಮತ್ತು ಒಂದು ಬ್ಯಾಗು ಮತ್ತು ಅರ್ಧ ಚೀಲ ಪೊಟ್ಯಾಶು ಮತ್ತು ಒಂದು ಎರಡು ಚೀಲ ಜಿಪ್ಸಮು, ಒಂದು ಅರ್ಧ ಚೀಲ ಯೂರಿಯಾ ಹಾಕಿದ್ದೀನಿ ತಳದಲ್ಲಿ. ಮೇಲ್ಗೊಬ್ಬರ ಒಂದು ಸಾರಿ ಅಂದರೆ ಮೂ ಒಂದು ತಿಂಗಳ ನಂತರ ಎಷ್ಟು ಅಂದರೆ ಒಂದು ಎಕರೆಗೆ ದೀಡ್ ಚೀಲ ಹಾಕಿದ್ದೀನಿ. ಇಷ್ಟು ಹಾಕಿ ಒಂದು ಎರಡು ಸ್ಪ್ರೇ ಕೊಟ್ಟಿದ್ದೀನಿ ಅಷ್ಟೇ. ಯಾವುದೇ ರೋಗ ಇಲ್ಲ, ಕೀಡೆ ಎಲ್ಲ, ಯಾವುದು ಕೋರಿ ಹುಳ ಅಂತಲ್ಲ, ಕೋರಿ ಹುಳ ಎಲ್ಲ ಏನಿಲ್ಲ, ಏನೂ ತೊಂದರೆ ಇಲ್ಲದೆ ಬಂದಿದೆ. ಇನ್ನೇನು ಒಂದು ಒಂದು ಎಂಟು ಹತ್ತು ದಿವಸದಲ್ಲಿ ಹಾರ್ವೆಸ್ಟಿಗೆ ಬರ್ಬೋದಂತೆ ಅನಿಸುತ್ತೆ. ಲಾಸ್ಟ್ ಅಂದರೆ ಅಬ್ಬಬ್ಬ ಅಂದ್ರೆ ಒಂದು ಹದಿನೈದು ದಿವಸ ಫೈನಲ್ ಅದು.
ನೋಡಿರಿ, ಸೂರ್ಯಪಾನ ಎಕರೆಗೆ ಹನ್ನೆರಡು ಕ್ವಿಂಟಲ್ ಬೆಳೆಯುವಂಥ ಸಾಮರ್ಥ್ಯ ಐತೆ ಅಂತಂದು ಹೇಳ್ತಾರೆ. ಒಂದು ಎಂಟೇ ಕ್ವಿಂಟಲ್ ಬೆಳೆದ್ರೂ ಏಳು ಸಾವಿರ ರೂಪಾಯಿ ರೇಟ್ ಹತ್ತಿರೂ ಏಳು ಎಂಟ್ಲೆ ಐವತ್ತಾರು ಐವತ್ತಾರು ಮುಂದೆ ನಿಮ್ಮದು ಖರ್ಚು ದಗದ ಎಲ್ಲ ತೆಗೆದ್ರೂ ನಿಮ್ಗೊಂದು ಹದಿನೈದು ಸಾವಿರ ಖರ್ಚು ತೆಗೆದ್ರೂ, ಹದಿನೈದು ಹದಿನಾರು ಸಾವಿರ ಖರ್ಚು ತೆಗೆದ್ರೂ ನಿಮ್ಗೆ ನಲ್ವತ್ತು ಸಾವಿರ ರೂಪಾಯಿ ಅಂತೂ ನೆಕ್ಕಿ ಉಳಿತೈತಿ. ಅಷ್ಟೇನು ಖರ್ಚು ಆಗಂಗಿಲ್ಲ. ಒಂದು ನಿಮ್ಗೆ ನಲ್ವತ್ತೈದು ಸಾವಿರ ರೂಪಾಯಿ ಅಂತೂ ನೆಕ್ಕಿ ಉಳಿತೈತಿ. ಅದರಿಂದ ಮೂರು ನಾಲ್ಕು ತಿಂಗಳು ಬೆಳೀರಿ ಅದು. ಇದು ನೀವು ಕಬ್ಬಿನ ಕಂಪೇರ್ ಮಾಡಕ್ಕೆ ಹೋದ್ರೆ ಇದು ಅದಕ್ಕಿಂತ ಜಾಸ್ತಿ ಲಾಭ ಸಿಗ್ತೈತಿ. ಮತ್ತು ಇನ್ನೊಂದು ಏನೈತಿ, ಇದರಿಂದ ಬೆನಿಫಿಟ್ ಭಾಳ ಐತ್ರಿ. ಇದೇನು ನೀವು ಕಬ್ಬ ಲವಣಿ ಮಾಡೋರು ಏನು ಇರ್ತಿರಲ್ಲ, ಈಗ ನೀವು ಹಸ್ರಲ್ಲಿ ಗೊಬ್ಬರ ಮಾಡ್ತಿರ್ತೀರಲ್ಲ, ಅದು ಗೊಬ್ಬರ ನಿಮ್ಗೆ ಇದು ಕಾಳು ಆದರೂ ಬತ್ತು, ಕಾಳು ಆಗ್ಲಿಕ್ಕೂ ಬತ್ತು, ನಮ್ಗೆ ರೈತ್ರಿಗೆ ಲಾಭನೂ ಐತ್ರಿ ಅದು. ಹೀಗಾಗಿ ಇದು ಸುರ್ಪಾನ ಹಾಕೋದ್ರಿಂದ ಭಾಳ ಚಲೋ ಐತಿ. ಮತ್ತು ಇದು ಇನ್ನೊಂದು ಸುರ್ಪಾನ ನಾಟಿ ಮಾಡುವ ಕಾಲ ಯಾವಾಗ ಇರ್ಬೇಕಂದ್ರೆ, ಎಷ್ಟು ನಮ್ಗೆ ಇಳುವರಿನೂ ಸಿಗಬೇಕು, ಎಲ್ಲ ಅನುಕೂಲ ಆಗ್ಬೇಕಂದ್ರೆ ನೀವು ಹೆಚ್ಚು ಕಡಿಮೆ ಡಿಸೆಂಬರ್ದಾಗ ಹಾಕಿರಂತೂ ಒಳ್ಳೇದು ರೀ. ಯಾಕಂದ್ರೆ ಹಾಗೆ ಜ ಒಬ್ಬರು ಒಬ್ಬರು ಇವತ್ತು ಒಬ್ಬ ಯಾವ ಒಬ್ಬ ಹಾಕಿದ, ಅವ್ನು ಬಿಟ್ಟು ಎಂಟು ದಿವ್ಸ ಬಿಟ್ಟು ಮತ್ತೊಬ್ಬ ಹಾಕಿದ, ಈ ರೀತಿ ಮಾಡೋದ್ರಿಂದ ಏನಾಕೈತಿ, ಹಂಗೆ ದಿವ್ಸ ಲೇಟ್ ಆದಂಗೆ ಆದಂಗೆ ಬ್ಯಾಸ್ಗೆ ಟೈಮ್ ಜಾಸ್ತಿ ಆಗ್ತೈತಿ. ಬಿಸಿಲು ಬೀಳೋದ್ರಿಂದ ಏನಾಕೈತಿ, ಕಾಳು ಅಟ್ಸಾಕತ್ತವು. ಹಿಂಗಾಗೈತಿ ಇಳುವರಿ ಮೇಲೆ ಹೊಡೆತ ಬೀಳ್ತೈತಿ. ಅದಕ್ಕಾಗಿ ಏನೈತಿ, ಸೂರ್ಯಪಾನ ಹಾಕೋರು ಏನೈತಿ, ಡಿಸೆಂಬರ್ ಒಳಗಾಗಿ ಹಾಕೋತ ಬರ್ರಿ ನೀವು. ಡಿಸೆಂಬರ್ ಏನು ಹತ್ತಿರದ ಕತ್ತಕ್ಕೆ ಹಾಕಿರಿ, ಡಿಸೆಂಬರ್ ಅಂದರೆ ಜನವರಿ ಒಳಗಾಗಿ ಹಾಕಿರಿ, ನಡಿತೈತಿ, ಏನು ತೊಂದರೆ ಇಲ್ಲ. ಅದಕ್ಕೆ ಅದಕ್ಕಿಂತ ಮುಂದೆ ಜಾಸ್ತಿ ಭಾಳ ಹೋಗಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಇದು ಏಪ್ರಿಲ್ ಮೇ ಟೈಮ್ದಾಗ ನಿಮ್ದು ಎಲ್ಲಾರು ಕಾಳು ಕಟ್ಟುವಂಥದ್ದು ಆ ಟೈಮ್ ಸಿಗ್ತಿಲ್ಲ ಅಂತಿ, ನೀರು ಪೋಲಾಗಿ ಹೋಗತೈತಿ ಬ್ಯಾಸ್ಗೆ ಟೈಮ. ಹೀಗಾಗಿ ಏನೈತಿ, ನೀರಿನ ಹೊಡೆತನೂ ಬೀಳ್ತೈತಿ, ಮುಂದೆ ಕಾಳು ಒಡ್ಸಕತ್ತೈತಿ. ಹೀಗಾಗಿ ಇಳುವರಿ ಮೇಲೆ ಭಾಳ ನಷ್ಟ ಆಗ್ತೈತಿ. ಮತ್ತು ನಿಮಗೆ ಗಿಡನೂ ಭಾಳ ಎತ್ತರ ಆಗಂಗಿಲ್ಲ ಆ ಟೈಮ್ದಾಗ. ಇದು ನೋಡಿರಿ, ಇದು ನಂದು ಎಷ್ಟು ಹೈಟ್ ಐತಿ ಅಂದ್ರೆ ರೀ, ನಾ ಫಸ್ಟಿಗೆ ನೋಡಾಗಿದ್ದು ಒಂದು ಏಳು ಫೂಟ್ ಇತ್ತು ನೋಡಿರಿ ಅದು. ಏಳು ಫೂಟ್ ಐತಿ, ಈಗ ಎಲ್ಲ ಬಾಗೈತಿ, ಬಾಗೋದು ಏನೈತಿ ಕಿರಿ ಕಾಣಿಸ್ದಂಗೆ ಆಗ್ತೈತಿ ರೀ. ಈಗ ಅತಿ ಹೈಯೆಸ್ಟ್ ಬೆಳ್ದೈತಿ ರೀ ಅದು. ಇದು ನನ್ನೊಂದು ಅಂದಾಜು ಅಂದ್ರೆ ಒಂದು ಏಳು ಎಂಟು ಕ್ವಿಂಟಲ್ ಅಂತೂ ಎಕರೆಗೆ ಆರಾಮ್ ಬೆಳಿತೈತಿ ಅನ್ನೋದು ಐತ್ರಿ. ಒಟ್ಟು ಚಲೋ ಆಗ್ತೈತಿ ರೀ, ಇದರಿಂದ ಮಾಡ್ಕೊರಿ ಅದನ್ನ. ಇದು ನೋಡಿರಿ, ಇದು ಅಡ್ವಾಂಟಾ ಕಂಪ್ನಿ ನೋಡಿರಿ ಅದು. ಈ ಗಂಗಾ ಕಾವೇರಿ ಮತ್ತು ಈ ಅಡ್ವಾಂಟಾಕ ನೋಡೋಕ್ಕಾದ್ರೆ ಒಂದು ದೀಡ್ ಫೂಟ್ ತನಕ ಏನೈತಿ ಡಿಸ್ಟೆನ್ಸ್ ಆಗ್ತೈತಿ ನೋಡ್ರಿ ಅದು. ಅಷ್ಟು ಇದು ಜಾಸ್ತಿ ಹೈಟ್ ಆಗ್ತೈತಿ, ಅದು ಜರ ಹೈಟ್ ಕಡಿಮೆ ಆಕೈತಿ. ಮತ್ತು ತನಿನೂ ಭಾಳ ಚಲೋ ಐತ್ರಿ ಅದು. ಹಿಂಗಾಗಿ ಇದು ಇದನ್ನ ಆಯ್ಕೆ ಮಾಡೋದು ಚಲೋ ನೋಡಿರಿ ಬೀಜ. ಟೋಟಲಿ ನೋಡಿ ಕಪ್ಪು ನೆಲ ಇದು ಸ್ವಲ್ಪ ಸಾದಾ ಕಪ್ಪು ನೆಲ ಅಂತಾರಲ್ಲ ಅದು, ಮಡ್ಡಿ ಕಪ್ಪು ನೆಲ ಅಂತಾರಲ್ಲ ಹಂಗೆ. ಇದು ಟೋಟಲಿ ಆರು ನೀರು ತೊಗೊಂಡೈತಿ ನೋಡಿರಿ ಅದು. ನಾಟಿ ಮಾಡೋದು ಹಿಡ್ಕೊಂಡು ಹಾರ್ವೆಸ್ಟ್ ತನಕ ನಿಮ್ಗೆ ಆರು ನೀರು ಹತ್ತಾವೆ ರೀ. ಮತ್ತು ಅದು ನಿಮ್ಗೆ ಪೂರಾ ಪ್ಯೂವರ್ ಎರಿ ಸಿಗ್ತೈತಲ್ಲ, ಎರಿ ಮಣ್ಣು ಕಪ್ಪು ಮಣ್ಣು ರೀ, ಅದಕ್ಕೊಂದು ನಾಲ್ಕರಿಂದ ಐದು ಅಂತೂ ಹತ್ತೈತಿ ನೋಡಿರಿ ಅದು.
ಇದು ನೋಡಿರಿ, ಇದು ತಲೆ ನೋಡಿ ಎಷ್ಟು ದೊಡ್ಡದೈತೆ ರೀ, ಎಷ್ಟು ಚಲೋ ಆಕೈತೆ ನೋಡಿ ಅದು. ಹಿಂಗಾಗಿ ಇದು ಪೂರ್ತಿ ಕಾಳಾಗೈತೆ ರೀ ಅದೆಲ್ಲ ನೋಡಿರಿ, ಪೂರ್ತಿ ಆಗೈತೆ ನೋಡ್ರಿ ಅದು. ಇದು ಅಡ್ವಂಟ ಕಂಪ್ನಿ ನೋಡಿರಿ.